ಅಯ್ಯೋ, ನಮ್ಮ ಅಮ್ಮನಿಗೆ ಏನಾತಪ್ಪ? ಈ ತಿಪ್ಪೆ ಆ ಪಂಡಿತರನ್ನ ಕರ್ಕೊಂಬತ್ತೀನಿ ಅಂತ ಹೋದ, ಇಟತ್ತಾದ್ರೂ ಬರಲಿಲ್ಲ. ಹಾಂ, ಇವರಪ್ಪ ಎಲ್ಲಿ ಗೊತ್ತೋ ಏನು ಕತಿಯೋ. ಪದ್ದು ಪದ್ದು ಹೋಗಮ್ಮ, ನಿಮ್ಮಪ್ಪಯ್ಯ ಎಲ್ಲಿದ್ರು ಹೋಗಿ ಕರ್ಕೊಂಬರಗು. ಅಕ್ಕ ಹಿಂಗೆ ಸಾಕಂಬರ್ಮಂತೆಗೆ ತಲೆ ಸುತ್ತ ಬಿದ್ದು ಬಂದು ಬಿದ್ದೇವಳೆ, ಮಾತಾಡ್ತಿಲ್ಲ, ಬರ್ಬೇಕಂತೆ ಅಪ್ಪ ಆ, ಅಮ್ಮ ಹೇಳ್ತು ಅಂತ ಹೇಳಿ ಹೋಗು. ನಿಮ್ಮ ಅಪ್ಪ ಅಲ್ಲೆಲ್ಲ ನನ್ನ ಟೀ ಅಂಗಡಿ ತಗೋ, ಎಲ್ಲ ಹೊಲ್ತಾಗೋ ಪಲ್ತಾಗೋ ಇದ್ರೆ ಹೋಗಿ ಜಲ್ದ್ ಕರ್ಕೊಬರಕ್ ಹೋಗಿ. ಹ್ಞೂ, ಆ ಮಂಜುನ ಯಾರನ್ನ ಕರ್ಕೊಂಡು ಹೋಗು ಹೊಲ್ತಕೋ ಹೋಗೋದಾದ್ರೆ. ಹಂಗ ಒಬ್ಳೆ ಹೋಗ್ಬೇಡ. ಹ್ಞೂ ಸರಿ ಕಣಮ್ಮ, ಹೋಗಿ ಅಪ್ಪನ ಕರ್ಕ ಬರ್ತೀನಿ. ಹಾ ನೇತ್ರಮ್ಮ, ನೇತ್ರಮ್ಮ, ಎದ್ದಳಮ್ಮ ಎದ್ದಳಮ್ಮ, ನಾನು ನಿಮ್ಮ ಅಮ್ಮ ಬಂದಿದ್ದೀನಿ, ಮಂತಕ್ಕೆ ಹೋಗೋಣ, ಎದ್ದಳಮ್ಮ.
ಅಮೋರೆ ಅಮೋರೆ, ಪಂಡಿತ್ರನ್ನ ಕರ್ಕೊಂಬಂದಿದ್ದೀನಿ. ಹ್ಞೂ, ನೋಡ್ತಾರೆ, ನೀವು ಇತ್ಲ ಬನ್ನಿ.
ಬಂದ್ರ ಪಂಡಿತ್ರೆ? ಬರೀ ಪಂಡಿತ್ರೆ ಜಲ್ದು, ನನ್ನ ಮಗಳಿಗೆ ಏನಾಗೈತೆ ಅಂತ ನೋಡ್ ಬರ್ರಿ. ಅಯ್ಯೋ, ಅವಾಗಿಂದ ಮಾತಾಡ್ತಾ ಇದ್ರು, ಮಾತಾಡ್ತಾನೆ ಇಲ್ಲ, ಏನಾಯ್ತು ಏನೋ ಅಂತ ಹೇಳಿ ನನಗೆ ಭಯವಾಗ್ತೈತೆ. ಬರ್ರಿ ಪಂಡಿತ್ರೆ, ಜಲ್ದಿ ಜಲ್ದಿ ಬರ್ರಿ, ನೋಡ್ ಬರ್ರಿ.
ಕಾಳಮ್ಮ, ಯಾಕಮ್ಮ ಎದ್ರಿಕೆಂತ್ಯಾ? ನಾನು ಬಂದಿದ್ದೀನಲ್ಲ, ಏನೂ ಆಗಲ್ಲ ನಿನ್ನ ಮಗಳಿಗೆ, ಏ, ಚೆನ್ನಾಗಿದ್ದಾಳೆ. ಏನಾಗೈತೆ ಅಂತನ ನಾನು ನೋಡ್ತೀನಿ ಬಾ. ನೀನೇನು ಎದ್ರಕಮ್ಮಕ್ಕೆ ಹೋಗ್ಬೇಡ, ನಿನ್ನ ಮಗಳಿಗೆ ಏನೂ ಆಗಲ್ಲ, ಆ ದೇವರ ಇದ್ದಾನೆ. ಹಾಂ, ಬಾ ಇಲ್ಲಿತ್ಲಾಗೆ.
ಜಲ್ದಿ ನೋಡ್ರಿ ಪಂಡಿತ್ರೆ, ನನಗೆ ಯಾಕೋ ಭಯವಾಗ್ತೈತಿ, ಮಾತೇ ಆಡ್ತಿಲ್ಲ ಅವಾಗಿಂದ. ಮಗುಕ್ ನೀರು ಹಾಕಿದ್ರು ಎದ್ದಳ್ಳಿಲ್ವಂತೆ. ಹ್ಞೂ ಪಂಡಿತ್ರೆ ಪಂಡಿತ್ರೆ, ನೇತ್ರಿಗೆ ಏನಾಯ್ತು, ಏನಾಗೈತೆ ಪಂಡಿತ್ರೆ? ಒಂದಿಟ್ಟು ಸರಿಯಾಗಿ ನೋಡ್ರಿ ಪಂಡಿತ್ರೆ. ಅಯ್ಯೋ, ನಮ್ಗಂತೂ ಭಯ ಹೋದಂಗಾಗೈತಿ ನೇತ್ರ ಹಿಂಗೆ ಬಿದ್ದ ತಕ್ಷಣ. ಹ್ಞೂ, ಎಷ್ಟು ಎದ್ದಾಳ್ಸಿರು ಎದ್ದಾಳ್ತಾ ಇಲ್ಲ.
ನೇತ್ರಮ್ಗೆ ಏನೂ ಆಗಿಲ್ಲ ಕಣ್ಸಕಮ್ಮ.
ಅಯ್ಯೋ ಪಂಡಿತ್ರೆ, ಏನೂ ಆಗಲ್ಲ ಅಂತ ಇದ್ದೀರಾ, ಅವಳು ನೋಡಿದ್ರೆ ಪ್ರಜ್ಞೆ ತಪ್ಪಿ ಮಾತಾಡ್ತಾನೇ ಇಲ್ಲ, ಕಣ್ಣು ಬಿಡ್ತಿಲ್ಲ, ನನಗೆ ಬಾಯಿ ಹೋದಂಗೆ ಆಗ್ತೈತಿ. ಏನಾಗೈತೆ ಹೇಳ್ರಿ ಪಂಡಿತ್ರೆ.
ಅಯ್ಯೋ ಕಾಳಮ್ಮ, ಏನು ಭಯ ಪಡೋಂಥದ್ದೇನೂ ಆಗಿಲ್ಲ. ಹಾಂ, ಸಂತೋಷ ಪಡೋಂಥ ಸುದ್ದಿ. ಹ್ಞೂ.
ಆ ಸಂತೋಷ ಪಡದ? ಇದೇನ್ ಪಂಡಿತ್ರೆ ಹಿಂಗೆ ಹೇಳ್ತಾ ಇದ್ದೀರಾ? ಅಲ್ಲ, ಪ್ರಜ್ಞೆ ತಪ್ಪಿ ಮಾತಾಡ್ದಲ್ಲೇ ಕಣ್ಣು ಬಿಡ್ದಲ್ಲೇ ಮನೆ ಕಂಡಳ ಮಗಳು, ನೀವು ನೋಡಿರಿ ಸಂತೋಷ ಪಡೋ ಸುದ್ದಿ ಅಂತ ಹೇಳ್ತಾ ಇದ್ದೀರಾ. ಹಾ, ಅದೇನದು?
ಅಯ್ಯೋ, ನಿನ್ನ ಮಗಳು ತಾಯಿ ಆಗ್ತಾ ಇದ್ದಾಳೆ, ನಿನ್ನ ಅಜ್ಜಿ ಮಾಡ್ತಾಳೆ ಕಣಮ್ಮ. ಹ್ಞೂ, ಈಗ ನೇತ್ರಮ್ಮ ಬಸ್ರಿ.
ಆ, ನಿಜಾನ ಪಂಡಿತ್ರೆ ನೀವು ಹೇಳ್ತಾ ಇರೋದು? ನನ್ನ ಮಗಳು ಈಗ ತಾಯಿ ಆಗ್ತಾ ಇದ್ದಾಳ? ಅಯ್ಯೋ ದೇವ್ರೇ, ನನಗಂತೂ ಎಷ್ಟು ಸಂತೋಷ ಆಗ್ತೈತೆ. ನನಗಂತೂ ಬಾಯಿ ಹೋದಂಗಾಗಿತ್ತು ಪಂಡಿತ್ರೆ, ಏನಾಯ್ತೋ ಏನೋ ನನ್ನ ಮಗಳಿಗೆ, ಮನೆ ಬಿಟ್ಟು ಕಳ್ಸಿದ್ಕೆ ಹಿಂಗಾಯ್ತೋ ಏನೋ. ಎಲ್ಲ ನಾವು ಊಟ ತಿಂಡಿ ಮಾಡ್ದಲೇನೆ ಪ್ರಜ್ಞೆ ತಪ್ಪಿ ಆ, ತಲೆ ಸುತ್ತ ಬಂದೈತೆ ಅಂತ ತಿಳ್ಕೊಂಡಿದ್ದೆ ನಾನು. ಹಂಗಾದ್ರೆ ನನ್ನ ಮಗಳು ಬಸ್ರಿನ ಈಗ? ಆ ಅಯ್ಯೋ, ಎಷ್ಟು ದಿನ ದಿವಸನ ನನ್ನ ಮಗಳು ತಾಯಿ ಆಗ್ಲಿಲ್ವಲ್ಲ ಅಂತೇಳಿ ಕೊರಗ್ತಿದ್ದೆ ನಾನು. ಅಂತೂ ಇಂತೂ ಒಳ್ಳೆ ಸುದ್ದಿನೇ ಹೇಳ್ಬಿಟ್ರಿ ಪಂಡಿತ್ರೆ, ನನಗಂತೂ ಅಯ್ಯೋ ನೆಗ್ದಾಡ್ಬೇಕು ಅನ್ನಿಸ್ತೈತಿ. ಹ್ಞೂ ಅಮ್ಮೋರೇ, ಅಂತೂ ನೇತ್ರ ತಾಯಿ ಆಗ್ತಾ ಇದ್ದಾಳೆ ಮದುವೆ ಆಗಿ ಈ ವರ್ಷಕ್ಕೆ. ಹ್ಞೂ, ಹೆಂಗೋ ಅತ್ಲಾಗೆ ಬಿಡು, ನಮಗೆ ಬೈವದಂಗಾಗಿತ್ತು ನೇತ್ರ ಬೀಳ್ತಿದ್ದಂಗೆನೆ. ಏನಪ್ಪ ಇದು, ನಮ್ಮನೆಗೆ ಬೇರೆ ಕರ್ಕೊಂಬಂದ್ವಿ, ನಮ್ಮನೆ ತಕ ಬಂದು ಹಿಂಗೆ ಬಿದ್ಬಿಟ್ಲಲ್ಲ, ನಮ್ಮ ಮೇಲೆ ಎಲ್ಲಿ ಸಾವುಕಾರರು ಅಮ್ಮೋರು ಬೇಜಾರು ಮಾಡ್ಕೊಂತಾರೋ ಸಿಟ್ಟು ಮಾಡ್ಕೊಂತಾರೋ, ಇವರೇ ಏನು ಮಾಡಿದ್ರು ಅಂತಾನ ಅಂತಾನ ಎಲ್ಲಿ ಬೈತಾರೋ ಅಂತಾನ ನಮಗೆ ಭಯವಾಗಿತ್ತು ಅಮ್ಮೋರೆ. ಹ್ಞೂ, ಹೆಂಗೋ ಹಂಗಾರೆ ಒಳ್ಳೆ ಸುದ್ದಿನೇ. ಹಾಂ.
ನಿಮ್ಮ ಮೇಲೆ ಯಾಕೆ ಸಿಟ್ಟು ಮಾಡ್ಕೊಂಬನ ಸಾಕಮ್ಮ? ಹಾ ಅಲ್ಲ, ಮನೆ ಬಿಟ್ಟು ಕಳಿಸಿದಾಗ ಎಲ್ಲಿಗೆ ಹೋಗೋಣ ಅಂತ ಗೊತ್ತಾಗದೆ ಇದ್ದಾಗ ನೀವು ಬಂದು ಮನೆ ಕರ್ಕೊಂಬಂದು ಉಂಬಕ್ಕಿಕ್ಕಿ ರಾತ್ರಿ ಎಲ್ಲ ಇಲ್ಲೇ ಮನಸ್ಕೊಂಡಿದ್ದೀರಾ. ಹಾ ನಿಮ್ಮನ್ನ ಬೈಯಕ್ಕಾಗುತ್ತೆ? ನಿಮ್ಮ ಈ ಋಣನ ನಾವೆಂದೂ ತೀರ್ಸಕ್ಕಾಗಲ್ಲ ಕಣೆ ಸಾಕಮ್ಮ. ನಿಮ್ಮಿಂದ ತುಂಬಾ ಉಪಕಾರ ಆಯ್ತು, ನೀನು ನಿಮ್ಮ ಮಗನಿಂದನ. ಹಾ ಬುಸ್ ಬುಸ್ ನಾಗನಿ ಅಂತೀನಿ ನನ್ನ ಮಗಳನ್ನ ಇಲ್ಲಿ ಕರ್ಕೊಂಬಂದೀವಿ ಮನೆಗೆ. ಹಾ ಹ್ಞೂ ಅಮ್ಮೋರೇ, ಅವನೇನೆ ದೇವಸ್ಥಾನಕ್ಕೆ ಹೋಗಿದ್ಲಂತೆ ನೇತ್ರ. ತಿರ್ಗಾ ಇವನು ದೇವಸ್ಥಾನಕ್ಕೆ ಹೋಗಿ ನೋಡ್ಕೊಂಡು ಅಲ್ಲಿ ಒಳತ ಕುಕ್ಕೊಂಡಿದ್ಲಂತೆ. ಏನಪ್ಪ ಎಲ್ಲಿಗೆ ಹೋಗೋದು ಏನು, ಗಂಡನ್ ಕೂಡ ಬೇರೆ ಜಗಳ ಮಾಡ್ಕೊಂಡ್ ಬಂದಿದ್ದೀನಿ ಅಂತನ ಅದೇ ಯೋಚನೆ ಮಾಡ್ಕೊಂಡು ಕುಕ್ಕೊಂಡಿದ್ಲಂತೆ ಅಲ್ಲಿ ದೇವಸ್ಥಾನದಾಗೆ. ತಿರ್ಗಾ ನನ್ನ ಮಗ ಹೋಗಿ ಬಾ ನಮ್ಮ ಮನೆಗೆ ಇರಿವಂತೆ ಇವತ್ತು, ತಿರ್ಗಾ ಬೆಳಗ್ಗೆಗೆ ಸಾವುಕಾರ ಬಂದು ಕರ್ಕೊಂಡು ಹೋಗ್ತಾರೆ, ಅಮ್ಮೋರಾದ್ರೂ ಬರ್ತಾರೆ ಅಂತ ಹೇಳಿ ಕರ್ಕೊಂಬಂದಿದ್ದ. ಹಾಂ ನಾವು ಊಟಕ್ಕಿಕ್ಕಿ ರಾತ್ರಿ ಒಳಗೇನೆ ಮನೆ ಕಂಡಿದ್ಲು ಮಂಚದ ಮೇಲೆ, ಹಗ್ಗದ ಮಂಚದ ಮೇಲೆ. ಹಾ ತಿರ್ಗಾ ಆಮೇಲೆ ಬೆಳಗ್ಗೆ ಎದ್ದು ಹೊರ್ಗಡೆಗೆ ಹೋಗ್ಬತ್ತೀನಿ ಅಂತ ಹೋದ್ಲು. ಹೋಗಿ ಬರ್ತಿದ್ದಂಗೆನೆ ದಪ್ಪ ಬಿದ್ಲಂತೆ. ಹ್ಞೂ ನಮ್ಗೆ ಹಂಗಿದ್ಲು, ನಾನು ಮಂತಾಗಿರ್ಲಿಲ್ಲ, ನಾನು ಎಲ್ಗೋ ಹೋಗಿದ್ದೆ ಹೊರ್ಗಡೆಗೆಲ್ಲನ. ಹೋಗ್ಲಿ ಬಿಡೆ ಸಾಕಮ್ಮ, ಹೆಂಗೋ ಇಲ್ಲಿ ಕರ್ಕೊಂಬಂದು ತುಂಬ ದೊಡ್ಡ ಉಪಕಾರ ಮಾಡಿದ್ರಿ ನೀವು. ಹಾಂ ಆ ಪಂಡಿತ್ರೆ, ಅಲ್ಲ ಅವಳಿಗಿನ ಯಾವಾಗ ಎಚ್ಚರ ಆಗುತ್ತೆ? ಹಾಂ ಕಣ್ಣೇ ಬಿಡ್ತಾ ಇಲ್ಲ. ಹಾಂ ಯಾವಾಗ ಹೇಳ್ರಿ ಪಂಡಿತ್ರೆ, ಎದ್ದೇಳ್ಸ್ರಿ ಪಂಡಿತ್ರೆ, ಏನಾರು ಮಾಡಿ.
ಓ ಸದ್ಯದಲ್ಲೇನೆ ಅವಳಿಗೂ ಪ್ರಜ್ಞೆ ಬರುತ್ತೆ, ಏನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಮನೆ ಕರ್ಕೊಂಡೋಗಿ ಒಂದು ಸ್ವಲ್ಪನ ಒಳ್ಳೊಳ್ಳೆ ಊಟ ತಿನ್ನಿಸ್ರಿ, ಹಾಂ ಸರಿ ಆಗುತ್ತೆ.
ಹೌದಾ ಸರಿ. ಈಗ ಎಷ್ಟು ತಿಂಗಳು ಪಂಡಿತ್ರೆ?
ಈಗ ಎರಡು ತಿಂಗಳಾಗೈತೆ. ಹಾಂ
ಹೌದಾ ಪಂಡಿತ್ರೆ, ಹೆಂಗೋ ಬಿಡ್ರಿ. ಹಾಂ ಹಂಗಾರೆ ಎರಡು ತಿಂಗಳ ಹಿಂದೆನೇ ಬಸ್ರಿ ಆಗ್ಯವಳೆ ನನ್ನ ಮಗಳು, ಗೊತ್ತಾಗಿಲ್ಲ ಅಷ್ಟೇನೆ. ಈಗ ತಲೆ ಸುತ್ತ ಬಂದು ಬಿದ್ದಿದ್ದಾಳೆ ಹೆಂಗೋ ಅತ್ಲಾಗೆ. ಸದ್ಯ ಒಳ್ಳೆ ಸುದ್ದಿನೇ ಕೊಟ್ರಲ್ಲ ನಮ್ಗಂತದ್ದು. ಅಯ್ಯೋ ನನಗೆ ಬೈಯೋದಂಗಾಗಿತ್ತು, ಏನಾಯ್ತು ಏನು ಅಂತಾನ ಈ ಮಾತಿ ಮಾತೇ ಬತ್ತಿಲ್ಲ ನನಗಂತನು. ಪಂಡಿತ್ರೆ ನಿಮಗೆ ದುಡ್ಡ ಆಮೇಲೆ ಕೊಟ್ಟು ಕಳಿಸ್ತೀನಿ ತಿಪ್ಪೆ ಕೈಲಿ. ಹಾಂ ಮನೆಗೆ ಬರ್ರಿ, ಊಟ ಮಾಡ್ಕೊಂಡು ಹೋಗಿರಂತೆ. ಇವತ್ತು ಸಾಯಂಕಾಲ ನಮ್ಮ ಮನೆಗೆ ಏನಾದ್ರೂ ಒಬ್ಬಟ್ಟು ಏನಾನ ಸಿಹಿ ಅಡುಗೆ ಮಾಡ್ತೀವಿ.
ಪರವಾಗಿಲ್ಲ ಬಿಡಮ್ಮ ಕಾಳಮ್ಮ. ಹಾಂ ಇನ್ನೊಂದ್ಸಲ ಯಾವಾಗನ ಬರ್ತೀನಿ, ದುಡ್ಡು ಕೊಟ್ಟು ಕಳ್ಸು ತಿಪ್ಪೆ ಕೈಲಿ, ನಾನು ಹೋಗ್ತೀನಿ. ಹಾಂ ಇಷ್ಟರಲ್ಲೇ ಸದ್ಯದಲ್ಲೇ ಎಚ್ಚರ ಆಗುತ್ತೆ ನೇತ್ರಮ್ಮಗೆ. ಮನೆ ಕರ್ಕೊಂಡು ಹೋಗ್ರಿ, ಮನೆ ಕರ್ಕೊಂಡು ಹೋಗ್ರಿ, ಮನೆ ಕರ್ಕೊಂಡು ಹೋಗಿ ಹಣ್ಣು ಸೊಪ್ಪು ತರಕಾರಿ ಅಂಥದ್ದೆಲ್ಲ ಕೊಡ್ರಿ. ಹಾಂ ಚೆನ್ನಾಗಿ ನೋಡ್ಕೊಳ್ರಿ.
ಹ್ಞೂ ಸರಿ ಆಯಿತು ಪಂಡಿತ್ರೆ, ನೀವು ಹೇಳ್ದಂಗೆ ಆಗಲಿ. ಹಾಂ ಹಂಗೇನೆ ಸಾಯಂಕಾಲ ಬರ್ರಿ, ನಮ್ಮ ಯಜಮಾನ್ರಿಗೂ ಸ್ವಲ್ಪ ಹೇಳ್ರಿ ಹಿಂಗೆ ಹಿಂಗೆ ಬಸ್ರಿ ಆಗ್ಯಾಳೆ ಚೆನ್ನಾಗಿ ನೋಡ್ಕೋಬೇಕು, ಅವಳನ್ನೇನು ಅನ್ಬೇಡ್ರಿ ಅಂತಾನೆ. ಅದು ನನ್ನ ಗಂಡ ಇವಳನ್ನ ಮನೆ ಬಿಟ್ಟು ಕಳಿಸ್ಬಿಟ್ಟಿದ್ದ, ಅದಕ್ಕೇನೆ ತಲೆ ಕೆಡಿಸ್ಕೊಂಡು ಎಲ್ಲಿ ಊಟ ತಿಂಡಿ ಬಿಟ್ಟು ಹಿಂಗೆಲ್ಲ ಆಗೈತಪ್ಪ ಅಂತ ತಿಳ್ಕೊಂಡಿದ್ದೆ. ಹಾಂ ಸದ್ಯ ಅಂಥದ್ದೇನೂ ಆಗಿಲ್ವಲ್ಲ. ನನ್ನ ಗಂಡ ಸ್ವಲ್ಪ ಬುದ್ಧಿ ಹೇಳ್ರಿ ಪಂಡಿತ್ರೆ, ಮಗಳನ್ನ ಈ ಸಮಯದಲ್ಲಿ ಚೆನ್ನಾಗಿ ನೋಡ್ಕೋಬೇಕು, ಬೈಬಾರ್ದು ಅಂತನ ಹೇಳ್ರಿ ಹಂಗ. ಹಾಂ ಎಲ್ಲನ ಸಿಕ್ಕಿರಿ, ಇಲ್ಲಿದ್ರೆ ಮನೆ ತಕಾದ್ರೂ ಬಂದು ಆಮೇಲೆ ಹೇಳ್ರಿ. ಹಾಂ
ಹ್ಞೂ ಸರಿ ಅಮ್ಮ ಕಾಳಮ್ಮ, ಹೇಳ್ತೀನಿ, ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಸಾವಕಾಶ ಸಿದ್ದಪ್ಪಲೆಲ್ಲ ಸಿಕ್ಕಿರೆ ಹೇಳ್ತೀನಿ, ಇಲ್ಲಾಂದ್ರೆ ಆಮೇಲೆ ಮನೆ ಹತ್ರ ಅದನ್ನು ಬರ್ತೀನಿ, ಬಂದು ಮಾತಾಡ್ಸ್ಕೊ ಬರ್ತೀನಿ. ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಎಚ್ಚರ ಆದ್ಮೇಲೆ ಮನೆ ತಕ ಕರ್ಕೊಂಡು ಹೋಗು. ಹಾಂ.
ಹ್ಞೂ ಸರಿ ಪಂಡಿತ್ರೆ, ನಿಮ್ಮಿಂದ ತುಂಬ ಉಪಕಾರ ಆಯಿತು, ಹೋಗ್ರಿ. ಎಚ್ಚರ ಆದಮೇಲೆ ನಾನು ನೇತ್ರಮ್ಮ ನಮ್ಮ ಮನೆ ಹತ್ರ ಕರ್ಕೊಂಡು ಹೋಗ್ತೀನಿ. ಅಯ್ಯೋ ನೇತ್ರಮ್ಮ, ನೇತ್ರಮ್ಮ ಎದ್ದಳಮ್ಮ, ನಿನ್ಗೊಂದು ಸಂತೋಷದ ವಿಚಾರ. ಎದ್ದಳಮ್ಮ ನೇತ್ರ, ನೇತ್ರ, ನೇತ್ರ ಎದ್ದಳಮ್ಮ.
ಹ, ಹ, ಅಮ್ಮ ಅಮ್ಮ, ಅಪ್ಪ ಅಪ್ಪ, ನಾನೆಲ್ಲಿದ್ದೀನಿ ನಾನೆಲ್ಲಿದ್ದೀನಿ ಅಪ್ಪ ಅಪ್ಪ. ಅಯ್ಯೋ ಅಮ್ಮಣಿ, ನೀನು ಎಲ್ಲೂ ಇಲ್ಲ, ಇಲ್ಲೇ ಇದ್ದೀನಿ ನೋಡು. ನಿಮ್ಮ ಅಮ್ಮಯ್ಯ ನಾನು ಇಲ್ಲೇ ಇದ್ದೀನಿ, ನೀನೇನು ಹೆದರ್ಕಮಕ್ ಹೋಗ್ಬೇಡ. ಹಾ, ಎಲ್ಲ ಒಳ್ಳೇದಾಗುತ್ತೆ. ಆ ದೇವರು ನಮ್ಮನ್ನ ಕೈ ಬಿಡ್ಲಿಲ್ಲ ಕಣಮ್ಮ ನೇತ್ರಮ್ಮ. ಹಾ, ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಸುಮ್ಮನೆ ಚಿಂತೆ ಮಾಡಕ್ ಹೋಗ್ಬೇಡ. ನಿಮ್ಮ ಅಪ್ಪಯ್ಯನೂ ನಿನ್ನ ಕ್ಷಮಿಸುತ್ತೆ. ಏನೋ ಒಂದ್ ಸ್ವಲ್ಪ ಸಿಟ್ಟು ಕೆಟ್ಟಗಳಿಗೆ ಹಂಗಂತನ ಬಾಯಿಗೆ ಬಂದಂಗೆ ಮಾತಾಡ್ಬಿಡ್ತು, ಅದನ್ನೆಲ್ಲ ತಲೆಗೆ ಹಚ್ಕೊಂಬಕ್ ಹೋಗ್ಬೇಡ. ಈಗ ನೀನು ಸಂತೋಷವಾಗಿರ್ಬೇಕಾಗಿರೋ ಸಮಯ. ಹಾ, ಎದ್ದಳು ಎದ್ದಳು ಮ್ಯಾಕೆ. ಅಮ್ಮ, ನನಗೇನಾಯ್ತು? ನಾನ್ಯಾಕೆ ಇಲ್ಲಿ ಮನಿಕೊಂಡಿದ್ದೀನಿ? ಆ, ಅಯ್ಯೋ, ಇದು ಯಾರ ಮನೆ? ನೇತ್ರ, ಇದು ನಮ್ಮನೆ. ಹ್ಮ್, ನಮ್ಮನೆಗೆ ಇದ್ದಲ್ಲ ನೀನ್ ರಾತ್ರಿ. ಬೆಳಗ್ಗೆ ಇದ್ಕಿದ್ದಂಗೆ ನೀನ್ ನೀರ್ ಕಡೆಗೆ ಹೋಗಿ ಬಂದಳು, ನಾ ಬೂಮ್ ಬಿದ್ದೆ. ಹ್ಮ್, ಅವಾಗಿಂದ ನಿನ್ಗೆ ಎಚ್ಚರನೇ ಇಲ್ಲ. ಪಂಡಿತರು ಬಂದಿದ್ರು, ಅವರು ನಿನ್ಗೆ ಒಂದ್ ಸಿಹಿ ಸುದ್ದಿ ಹೇಳೋಗಿದ್ದಾರೆ. ಎದ್ದಳು ಮ್ಯಾಕೆ. ಹ್ಮ್, ನೀನು ತಾಯಿ ಆಗ್ತಾ ಇದೀಯ ನೇತ್ರ. ಆ, ತಾಯಿನ? ನಾನಾ? ಅಮ್ಮ, ಏನ್ ಹೇಳ್ತಾ ಇದ್ದಾಳಮ್ಮ? ಸೈ ಸಾಕಮ್ಮ, ನಿಜನಾ? ಹ್ಞೂ ಕಣಮ್ ನೇತ್ರಮ್ಮ, ಪಂಡಿತರು ಬಂದಿದ್ರು, ಈಗಿನ ಎಲ್ಲನ ಪರೀಕ್ಷೆ ಮಾಡಿ ಹೇಳೋದ್ರು. ನೇತ್ರಗೀಗ ಎರಡು ತಿಂಗಳು ತುಂಬೈತೆ, ಎರಡು ತಿಂಗಳಗೈತೆ ಬಸ್ರಿ ಅವಳು, ಚೆನ್ನಾಗಿ ನೋಡ್ಕೊಳ್ರಿ ಅಂತನ ಹೇಳ್ಬಿಟ್ಟು ಹೋದ್ರು. ಹ್ಮ್, ನನಗೆ ಭಯವಾದಂಗಾಗಿತ್ತು, ಗಾಬರಿ ಆಗ್ಬಿಟ್ಟಿತ್ತು. ನಿನ್ಗೆ ಹಿಂಗಾದಾಗ ಮಾತಾಡೋದು, ನೀನ್ ಬೇರೆ ಮಾತಾಡ್ತಿರ್ಲಿಲ್ವಲ್ಲ, ಏನಾಯ್ತಪ್ಪ ಏನು ಎತ್ತ ಅಂತನ ಭಯವಾದಂಗಾಗಿತ್ತು. ಪಂಡಿತರು ಬಂದು ಹೇಳೋದ್ಮೇಲೆ ನನಗೊಂದು ಸ್ವಲ್ಪ ಸಮಾಧಾನ ಆಯ್ತು. ಹ್ಮ್, ಎದ್ದಳು, ಎದ್ದು ಕುಕ್ಕ. ಅಮ್ಮ, ಅಯ್ಯೋ ಹುಚ್ಚಿ, ಯಾಕೆ ಹೇಳ್ತಾ ಇದ್ಯಾ? ಸಂತೋಷ ಪಡೋ ಟೈಮ್ನಾಗೆ ದುಃಖ ಪಡ್ತಾ ಇದೆಯಲ್ಲ ಮನೆ ಹತ್ರಮ್ಮ. ಹಾ, ಅಳಬಾರ್ದು, ಸುಮ್ಮನೆ, ಏನೂ ಆಗಲ್ಲ, ನಾನಿದ್ದೀನಲ್ಲ. ಅಲ್ಲಮ್ಮ, ಈ ಗಂಡನ ಮನೇನೂ ಇಲ್ಲ, ಅಪ್ಪ ಇನ್ನೂ ಮನೆ ಬಿಟ್ಟು ಹೋಗೈತೆ. ಈಗ ನೋಡಿದ್ರೆ ನಾನ್ ತಾಯಿ ಆಗ್ತಾ ಇದ್ದೀನಿ ಅಂತ ಹೇಳೋದ್ರು ಪಂಡಿತರು ಅಂತ ಹೇಳ್ತಾ ಇದ್ಯಾ. ಈ ಸಮಯದಾಗೆ ನನಗೆ ಯಾರ ಇದ್ದಾರೆ? ಆ ಅಯ್ಯೋ, ನಿಮ್ಮ ಅಪ್ಪಯ್ಯ ಈ ವಿಷಯ ಕೇಳಿದ್ರೆ ಕುಣಿದಾಡ್ಕೊಂಡು ಕರ್ಕಂಬ ಮನೆ ತಕೆ ಅಂತ ಹೇಳುತ್ತೆ. ಸುಮ್ಮನಿರು, ನಡಿ ಮಂತಕ್ ಹೋಗೋಣ ಈಗ. ಹ್ಞೂ, ನಿಮ್ಮ ಅಪ್ಪಯ್ಯನು ಬಂದ್ರೆ ತುಂಬಾ ಸಂತೋಷ ಪಡುತ್ತೆ, ನೀನ್ ತಾಯಿ ಆಗ್ತಾ ಇದೀಯ ಅಂತ ಗೊತ್ತಾದ್ರೆ. ಹ್ಞೂ ಹ್ಞೂ ನೇತ್ರ, ಸಾವುಕಾರಗೆ ನಿನ್ ಮೇಲೆ ಬೆಟ್ಟದಷ್ಟು ಪ್ರೀತಿ. ಏನ್ ಮಾಡ್ತೀಯ, ನೀನು ಒಂದ್ ಸ್ವಲ್ಪ ಅವ್ರ ಮರ್ಯಾದೆ ಹೋಗೋಂಥ ಕೆಲಸ ಮಾಡಿದ್ಯಾ ಅಂತನ ಬೈದು ಮನೆ ಬಿಟ್ಟು ಕಳ್ಸಿದ್ರು ಅಷ್ಟೇನೆ. ಹ್ಞೂ, ಈ ವಿಷಯ ಗೊತ್ತಾದ್ರೆ ಅವರು ತುಂಬಾ ಸಂತೋಷ ಪಡ್ತಾರೆ, ನಿನ್ನ ಅವಾಗ ಏನು ಅಂಬಲ್ಲ. ಹಾ, ಹೋಗು ಮನೆ ಹತ್ರ ಹೋಗು. ಹೆಂಗೊತ್ಲಾಗೆ ದೇವರು ಒಳ್ಳೇದ್ ಮಾಡಿದ ನಿನಗೆ. ಹಾ, ಹೋಗು ಮಂತಕ್ಕೆ. ಎದ್ದಳಮ್ಮ, ಮಂತಕ್ಕೆ ಹೋಗೋಣ, ಎದ್ದಳು. ನೀನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ನಾನು ಇದ್ದೀನಲ್ಲ. ನಾನೆಲ್ಲ ನಿಮ್ಮ ಅಪ್ಪಗೆ ಹೇಳ್ತೀನಿ, ಮಾತಾಡ್ತೀನಿ. ಆ ನಿಮ್ಮಪ್ಪ ಏನು ಬೈಯಲ್ಲ. ಎದ್ದಳು, ಮಂತಕ್ಕೆ ಹೋಗೋಣ.
ಹೌದು ಚಿಕ್ಕಮ್ಮರೇ, ನೀವೇನು ಬೇಜಾರು ಮಾಡ್ಕೋಬೇಡಿ, ಮನೆ ಹತ್ರ ಹೋಗ್ರಿ. ಹಾಂ
ನೇತ್ರ, ಎಲ್ಲ ಒಳ್ಳೇದಾಗುತ್ತೆ, ಹೋಗು. ಅಮ್ಮೋರೆ ಬಂದು ಕರೀತಾ ಇದ್ದಾರೆ, ಹೋಗು. ಬಾರಮ್ಮ ನೇತ್ರಮ್ಮ, ಹೋಗನ್ ಬಾ ನಿಧಾನಕ್ಕೆ. ಪೇ ನಿಮ್ಮ ಸಾವುಕಾರರು ಬರಲೇ ಇಲ್ಲ ಕಣೋ, ಪದ್ದು ಕರ್ಕೊಂಬರಕ್ ಹೋದ್ಲು. ಅವ್ರು ಎಲ್ಲೋಗ್ಯವ್ರೋ ಏನು, ಹೋಗಿ ಹುಡಿಕೊಂಡು ಬರೋ. ಹೋಗಿ ಸಾವುಕಾರಿಗೆ ಹೇಳು, ಹಿಂಗೆ ನೇತ್ರಮ್ಮ ಬಸ್ರಿ ಅಂತೆ ಹೋಗ್ಬೇಕಂತೆ ಸಾವುಕಾರ್ರೆ, ಹಿಂಗೆ ತಲೆ ಸುತ್ತ ಬಂದು ಬಿದ್ದಿದ್ಲು, ಮನೆ ಹತ್ರ ಕರ್ಕೊಂಬಂದಾರೆ ಅಮ್ಮರು ಅಂತನ ಹೇಳಿ ಹೋಗು, ಮಂತ ಕಳ್ಸೋಗು ಸಾವುಕಾರನ್ನ, ಹೋಗು.
ಸರಿ ಅಮ್ಮೋರೆ, ಈಗಲೇ ಹೋಗಿ ಕಳಿಸ್ತೀನಿ ಹೇಳ್ರಿ. ಹೊಲ್ತಾಗಿರ್ಬೇಕೇನು, ನಾನು ಹೋಗ್ತೀನಿ ಹೊಲ್ತಾಕೆ, ಅವ್ರನ್ನ ಕಳಿಸ್ತೀನಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.